ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ದಿನಕ್ಕೊಂದೊಂದು ಅಪ್ಡೇಟ್ ಬರ್ತಾ ಇರುತ್ತೆ. ಆ ಅಪ್ಡೇಟ್ನ ನಾವು ನೋಡ್ಕೊಳ್ತಾ ಇರಬೇಕು. ಏನು ಹೊಸ ಅಪ್ಡೇಟ್ ಬಂದಿದೆ ಅಂತ ಮಾಡಿಕೊಂಡ್ರೆ ನಮ್ಮ ಚಾನಲ್ ಗ್ರೋ ಆಗುತ್ತೆ, ಮತ್ತು ವ್ಯೂಸ್ ಜಾಸ್ತಿ ಬರುತ್ತೆ, ಸಬ್ಸ್ಕ್ರೈಬರ್ ಜಾಸ್ತಿ ಬರ್ತಾರೆ, ವೀಡಿಯೋ ಚೆನ್ನಾಗಿ ಓಡುತ್ತೆ. ಅವೆಲ್ಲ ಮಾಡಿಕೊಂಡ್ರೇ ನಮಗೆ ಅನುಕೂಲ ಆಗೋದು. ಯೂಟ್ಯೂಬ್ ಮಾಡಿರೋದ್ರಿಂದ ನಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಅದೇನು ಅಪ್ಡೇಟ್ ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಇದನ್ನು ಯಾರ್ಯಾರಿಗೆ ನೀವು ಶೇರ್ ಮಾಡ್ತೀರಾ, ಯೂಟ್ಯೂಬ್ ಮಾಡಿರೋರು ನಿಮ್ಮ ಫ್ರೆಂಡ್ ಸರ್ಕಲ್ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ರಿಗೂ ಶೇರ್ ಮಾಡಿ ಈ ವಿಡಿಯೋನ. ಮತ್ತು ನಂದು ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿದೆ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಮತ್ತು ನಾನು ಯಾವುದೇ ವಿಡಿಯೋ ಹಾಕಿದ್ರು ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ. ಇದೇ ರೀತಿ ಖುಷಿಯಿಂದ ಲಾಸ್ಟ್ವರೆಗೂ ನನ್ನ ಜೊತೇಲಿ ಇರಿ ಅಂತ ಕೇಳ್ಕೊಳ್ತೀನಿ. ಈಗ ಆ ಅಪ್ಡೇಟ್ ಏನು ಅಂತ ನಾನು ತೋರಿಸ್ತೀನಿ ಬನ್ನಿ. ಏನಿಲ್ಲ, ಸಿಂಪಲ್ಲು. ನೀವು ಎಷ್ಟು ವೀಡಿಯೋ ಹಾಕಿರ್ತೀರ, ಇವಾಗ ನೀವೊಂದು ಐವತ್ತು ವೀಡಿಯೋ ಹಾಕಿದ್ದೀರಾ, ಐದು ಸಾವಿರ ವೀಡಿಯೋ ಹಾಕಿದ್ದೀರಾ, ಐವತ್ತು ಸಾವಿರ ವೀಡಿಯೋ ಹಾಕಿದ್ರಿ, ಎಷ್ಟೇ ವೀಡಿಯೋ ಹಾಕಿದ್ರು ಪ್ರತಿಯೊಂದು ವೀಡಿಯೋಗೂ ಇವಾಗ ಇದನ್ನು ನಾವು ಮಾಡಿಕೊಳ್ಳೇಬೇಕು. ಅದಿವಾಗ ಯೂಟ್ಯೂಬಿಂದ ಬಂದಿರೋ ಅಪ್ಡೇಟು ನನಗೆ ಇವತ್ತು ಗೊತ್ತಾಯಿತು. ಹಾಗಾಗಿ ನಾನು ಕೂಡಲೇ ಅಪ್ಡೇಟ್ ಗೊತ್ತಾಗಿದ್ದ ತಕ್ಷಣ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಅದೇನು ಅಂತ ನಾನು ತೋರಿಸ್ತೀನಿ ಬನ್ನಿ ಈಗ. ಆದರೆ ದಯವಿಟ್ಟು ಎಲ್ಲರೂ ಮಾಡಿಕೊಳ್ಳೇಬೇಕಿದು, ಕೇರ್ಲೆಸ್ ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಅದು ಏನು ಅಂತಂದರೆ, ಇವಾಗ ನಾವು ಒಂದು ಮದುವೆ ಮನೇಲಿ ಇರಬೇಕಾದ್ರೆ ನಾವು ಸಿಂಪಲಾಗಿ ಹೀಗಿರ್ತೀವಿ ಅಲ್ವಾ? ಮನೇಲಿ ಇರ್ಬೇಕಾದ್ರೆ ನೈಟಿ ಹಾಕ್ಕೊಂಡಿರ್ತೀವಿ, ಡ್ರೆಸ್ ಹಾಕ್ಕೊಂಡಿರ್ತೀವಿ, ಒಂದೇನು ಆಗಿರ್ತೀವಿ. ಅದೇ ನಾವು ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಸ್ಯಾರಿ ಉಟ್ಕೊಳ್ತೀವಿ, ಮೇಕಪ್ ಮಾಡ್ಕೊಳ್ತೀವಿ, ಲಿಪ್ಸ್ಟಿಕ್ ಹಚ್ಕೊಳ್ತೀವಿ, ಆಲ್ಟ್ರೇಷನ್ ಮಾಡ್ಕೊಳ್ತೀವಿ, ನಮ್ಮನ್ನು ನಾವೇ ಆಲ್ಟ್ರೇಷನ್ ಮಾಡ್ಕೊಳ್ತೀವಿ ಅಲ್ವಾ? ಅದೇ ಥರ ಇವಾಗ ಯೂಟ್ಯೂಬಲ್ಲಿ ಆಲ್ಟ್ರೇಷನ್ ಅಂತ, ಆಲ್ಟ್ರೇಟ್ ಅಂತ ಹೇಳ್ಬಿಟ್ಟು ವಿಡಿಯೋ ಬಂದಿದೆ. ಅದು ಹೇಗೆ ಅಂತ ಅಂದರೆ, ನಾವು ನಮ್ಮದೇ ವಾಯ್ಸ್ ಕೊಡ್ತೀವ. ನೀವು ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡಬೇಡಿ ವಿಡಿಯೋನ ಎಲ್ಲೂ. ನಾವು ನಮ್ಮದೇ ವಾಯ್ಸ್ ಕೊಟ್ಟು ನಮ್ಮದೇ ಮುಖ ತೋರಿಸಿ ನಾವು ಮಾಡೋದಕ್ಕೆ ಒಂದು ಸೆಲೆಕ್ಟ್ ಮಾಡ್ಕೊಬೇಕು. ಏನು ಸೆಲೆಕ್ಟ್ ಮಾಡ್ಕೊಬೇಕು ಅಂತ ನಾನು ಹೇಳ್ತೀನಿ. ಇಲ್ವಾ ನಾವು ನಮ್ಮದು ಮುಖ ತೋರಿಸಿಲ್ಲ, ವಿಡಿಯೋ ನಮಗೆ ನಮ್ಮದು ಸ್ವಂತ ವಾಯ್ಸ್ ಕೊಟ್ಟಿಲ್ಲ ಅಂತ ಅಂದಾಗ, ನಾವು ಯಾರ್ದೋ ಮ್ಯೂಸಿಕ್ ಹಾಕಿದ್ದೀವಿ, ಏನೋ ಮಾಡಿದ್ದೀವಿ ಅಂತ ಅಂದಾಗ ಅದಕ್ಕೆ ಬೇರೆ ಥರ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಮ್ಮದೇ ಸ್ವಂತ ವಾಯ್ಸು. ನಾವು ಇವಾಗ ಒಂದು ಅಡುಗೆ ಮಾಡ್ತಾ ಇರ್ತೀವಿ, ಅಡುಗೆ ಮಾಡ್ಬೇಕಾದ್ರೆ ನಮ್ಮ ವಾಯ್ಸೇ ಕೊಡ್ತೀವಿ. ನೋಡಿ, ಎಣ್ಣೆ ಹಾಕಿದೆ, ಸಾಸಿವೆ ಹಾಕಿದೆ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿದೆ ಅಂತ ಅಂತ ಹೇಳಿ ನಂದು ವಾಯ್ಸ್ ಕೊಟ್ಟಾಗ ಅದಕ್ಕೆ ಏನು ಸೆಲೆಕ್ಟ್ ಮಾಡ್ಕೊಬೇಕು. ನಾನು ವಾಯ್ಸ್ ಕೊಡದೆ ಅಕಸ್ಮಾತ್ ನನ್ನ ಮಗಳು ಯಾವುದೋ ಒಂದು ವೀಡಿಯೋದಲ್ಲಿ ಮಾತಾಡಿದ್ಲು, ಅವಾಗ ಅದು ನನ್ನ ವಾಯ್ಸ್ ಅರಲ್ಲ ಇರಲ್ಲ. ಯಾಕಂದರೆ ನಂದದು ಯೂಟ್ಯೂಬ್ ಚಾನಲು, ನಾನು ಮಾಡ್ತಾಯಿದ್ದೀನಿ ಅಂದಮೇಲೆ ಬೇರೆಯವ್ರದ್ದು ವಾಯ್ಸ್ ಕೊಟ್ಟಾಗ ಅದಕ್ಕೇನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ. ಆಲ್ಟ್ರೇಷನ್ ಇದು ನಾವು ಇವಾಗ ಬಟ್ಟೆ ಅರ್ದೋದಾಗ ಹೊಲ್ಕೊಳ್ತೀವಲ್ಲ, ಆಲ್ಟ್ರೇಷನ್ ಮಾಡ್ಕೊಳ್ತೀವಲ್ಲ, ತ್ಯಾಪೆ ಹಾಕ್ತೀವಲ್ಲ, ಆ ಥರ ಇದು. ಬನ್ನಿ, ಅದಕ್ಕೆ ತ್ಯಾಪೆ ಹಾಕ್ಬೇಕಾದ್ರೆ ಏನೇನು ಹಾಕಬೇಕು, ಯಾವ್ದು ಹಾಕಬೇಕು, ಯಾವ್ದು ಹಾಕ್ಬಾರ್ದು ಅಂತ ನಾನು ಪಟ ಪಟ ಅಂತ ತಿಳಿಸ್ಕೊಡ್ತೀನಿ ಇವಾಗ.
ವಿಡಿಯೋ ಅಪ್ಲೋಡ್ ಮಾಡಿರ್ತೀರ. ಅಪ್ಲೋಡ್ ಮಾಡುವಾಗ ನಾನು ಯಾವುದೂ ಅಪ್ಲೋಡ್ ಮಾಡಿಲ್ಲ, ಇವಾಗ ಅಪ್ಲೋಡ್ ಮಾಡಿರೋದಕ್ಕೆ ತೋರಿಸ್ತೀನಿ ನಾನು. ನೋಡಿ, ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಳ್ಬೇಕು. Y T studio Y T studio open ಮಾಡ್ಕೊಂಡ್ಮೇಲೆ ನೀವು ಯಾವುದು ವೀಡಿಯೋ ಅಪ್ಲೋಡ್ ಮಾಡಿರ್ತೀರ, ಇವತ್ತು ನಾನು ಇವತ್ತು ಬೆಳಗ್ಗೆ ಇದು ಅಪ್ಲೋಡ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ಇದನ್ನು. ಇದ್ರದ್ದು ನೋಡಿ ಎಡಿಟ್ಗೆ ಹೋಗಬೇಕು. ಎಡಿಟ್ಗೆ ಹೋದಾಗ ನಮಗೆ ಮೊದಲು ಈ ಆಪ್ಷನ್ ಇತ್ತು, ಡಿಸ್ಕ್ರಿಪ್ಷನ್ ಇತ್ತು, ಪಬ್ಲಿಕ್ ಇತ್ತು, ಇದು ಮಾನಿಟೈಸ್ ಆಗಿರೋರ್ಗಿತ್ತು, ಆಡಿಯನ್ಸು ಸೆಲೆಕ್ಟ್ ಮಾಡ್ಕೊಳ್ಳೋದಿತ್ತು, ಆಡ್ ಪ್ಲೇ ಲಿಸ್ಟ್ ಇತ್ತು. ಇವಾಗ alteredcontent ಅಂತ ಇದೆ. ನಾನು ಇಂಗ್ಲೀಷಲ್ಲಿ ಏನಾದ್ರು ತಪ್ಪಾಗಿ ಓದಿದರೆ ಕ್ಷಮೆ ಇರಲಿ. ಇದನ್ನು ನಾವಿವಾಗ ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡಿಕೊಂಡು ನೋಡಿ, ಈ ವ ಈ ವಿಡಿಯೋ ನಂದೇ ಸ್ವಂತ, ನಾನೇ ಶೂಟ್ ಮಾಡಿರೋದು, ನನ್ನದೇ ಮುಖ ತೋರಿಸಿದ್ದೀನಿ, ನನ್ನದೇ ವಾಯ್ಸ್ ಕೊಟ್ಟಿದ್ದೀನಿ. ಹಾಗಾಗಿ ನಾನು ಇದನ್ನು ಏನೂ ಆಲ್ಟ್ರೇಷನ್ ಮಾಡಿಲ್ಲ ಈ ವಿಡಿಯೋನ. ಹಾಗಾಗಿ ನಾನು ನೋಡಿ ಇದ್ರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನನಗೆ ಅರ್ಥ ಆಗಿರೋ ಥರ ಸಿಂಪಲಾಗಿ ಅರ್ಥ ಆಗೋ ಥರ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಎಸ್ ನೋ, ಇಂಗ್ಲೀಷ್ ಬರೋರು ಇವೆಲ್ಲ ಓದ್ಕೊಳ್ಳಿ ನೀವು. ಎಸ್ ನೋ, ನಾನು ಯಾಕಂದರೆ ಇದಲ್ಲಿ ಏನೂ ಆಲ್ಟ್ರೇಷನ್ ಮಾಡಿಲ್ಲ ಈ ವಿಡಿಯೋನ ನಾನು, ಹಾಗಾಗಿ ನೋ ಅಂತ ಕೊಡಬೇಕು. ಏನಾದರೂ ಆಲ್ಟ್ರೇಷನ್ ಮಾಡಿದರೆ ನಾನು ನಾನು ಎಸ್ ಅಂತ ಕೊಡಬೇಕಿತ್ತು. ನಾನು ಏನೂ ಆಲ್ಟ್ರೇಷನ್ ಮಾಡಿಲ್ಲ, ನಾನೇ ಸ್ವತಃ ವೀಡಿಯೋ ಮಾಡಿದ್ದೀನಿ, ನನ್ನ ವಾಯ್ಸೇ ಕೊಟ್ಟಿದ್ದೀನಿ, ನಂದು ಮುಖನೇ ನಾನು ತೋರಿಸಿದ್ದೀನಿ. ಹಾಗಾಗಿ ನೋ, ನಾನು ಏನೂ ಆಲ್ಟ್ರೇಷನ್ ಮಾಡಿಲ್ಲ ಇದನ್ನು. ಎಸ್ ನೋ ಅಂತ ಕೊಟ್ಟೆ. ಹ್ಞೂ ಆಯಿತು. ಇದಕ್ಕೆ ನೋಡಿ ಈಗ ನೋ ಅಂತಲೇ ಬಂತು. No is it is not include alternate ಅಂತ ಬಂತು ಅಲ್ವಾ. ಇದನ್ನು ಇವಾಗ ಸೇವ್ ಕೊಡಿ. ಸೇವ್ ಕೊಟ್ಟರೆ ಆಯಿತು. ನಾನಿವಾಗ ಇನ್ನೊಂದು ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ ನೋಡಿ. ನೆಕ್ಸ್ಟು ವೀಡಿಯೋ ತೋರಿಸೋಣ ಅಂದರೆ ನಾನು ಯಾವುದೂ ಆ ಥರ ಮಾಡಿಲ್ಲ. ನಾನು ಪ್ರತಿಯೊಂದು ನನ್ನದೇ ವೀಡಿಯೋ ಮಾಡಿರೋದು, ನಾನೇ ವಾಯ್ಸ್ ಕೊಟ್ಟಿರೋದು. ಹಾಗಾಗಿ ಹುಡುಕ್ತಾ ಇದ್ದೀನಿ, ಬೇರೆ ಯಾವುದಾದ್ರೂ ಇದೆಯಾ ಅಂತ ಹುಡುಕ್ತಾ ಇದ್ದೀನಿ, ಯಾವುದು ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ಎಸ್ ಕೊಡೋದಕ್ಕೆ ಅದಕ್ಕೆ ಎಸ್ ಕೊಡೋದಕ್ಕೆ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ನೀವೇ ನೋಡ್ಕೊಳ್ಳಿ, ನೀವು ಯಾವ್ದು ಕೊಟ್ಟಿರ್ತೀರ ಅದನ್ನು ನೋಡ್ಕೊಳ್ಳಿ. ನೋಡಿ ಇವಾಗ ಇದನ್ನೊಂದು ಸುಮ್ಮನೆ ನಾನು ಅಪ್ಲೋ ತೋರಿಸ್ತೀನಿ ನಿಮಗೆ. ಇದಕ್ಕೂ ಅಷ್ಟೇ. ಇವಾಗ ನೋಡಿ ಎಡಿಟ್ಗೆ ಹೋಗಬೇಕು. ಈ ವಿಡಿಯೋ ಅಪ್ಲೋಡ್ ಮಾಡಿರ್ತೀರಲ್ವ, ಎಡಿಟ್ಗೆ ಹೋಗಬೇಕು. ಪ್ರತಿಯೊಂದು ವೀಡಿಯೋಗೂ ನೀವು ಮಾಡಬೇಕು ಈ ಕೆಲಸನ. ನೋಡಿ ಬಂದಿದೆ alteredcontent ಅಂತ, ಅದ್ರ ಮೇಲೆ ನೋ, ಯಾಕಂದರೆ ನಂದೇ ಇದು ಸ್ವಂತ ವಾಯ್ಸು ಇದೆಲ್ಲ. ಹಾಗಾಗಿ ನೋಡಿ ಇದನ್ನು ಕೊಟ್ಟ ಮೇಲೆ ನೋಡಿ ನೋ ಅಂತ ಬಂತು. ಇವಾಗ ಸೇವ್ ಕೊಡ್ತೀನಿ. ಹಾಗಾಗಿ ನೋಡಿ, ಇವತ್ತೆಲ್ಲ ಇದೇ ಕೆಲಸ ಆಗೋಗುತ್ತೆ. ಪ್ರತಿಯೊಂದು ವೀಡಿಯೋಗೂ ನಾವು ಮಾಡಬೇಕಾಗತ್ತೆ ಈ ಕೆಲಸನ. ಯೂಟ್ಯೂಬ್ ಸುಮ್ಮನೆ ದುಡ್ಡು ಕೊಡಲ್ಲ ನಮಗೆ. ಹಾಗಾಗಿ ನಾನು ಬೇರೆ ತೋರಿಸೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋ ಕೋಡ್ ಎಸ್ ಕೊಡೋಕ್ಕೆ ನನಗೆ ಯಾವುದೂ ಆ ಥರ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಎಲ್ಲದರಲ್ಲೂ ನನ್ನದೇ ವಾಯ್ಸ್ ಕೊಟ್ಟಿದ್ದೀನಿ, ನನ್ನದೇ ನಾನು ಪ್ರತಿಯೊಂದು ಮಾಡಿದ್ದೀನಿ. ನೀವು ಅದನ್ನು ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಯಾವುದಕ್ಕಾದರೂ ಬೇರೆ ವಾಯ್ಸ್ ಆಗಲಿ, ಬೇರೆ ನೀವು ಇದು ಮ್ಯೂ ಇದ್ದೀರಾ ಅಂತ ಅನಿಸ್ತಾ ಅನಿಸಿದ್ರೆ ಅದಕ್ಕೆ ನೀವು ಎಸ್ ಕೊಡಿ. ಆಲ್ಟ್ರೇಷನ್ ಮಾಡಿದ್ದೀರಾ, ನೀವು ಮೇಕಪ್ಪು ಎಲ್ಲ ಮಾಡ್ಕೊಂಡಿದ್ದೀರಾ ಅಂದರೆ ಎಸ್ ಕೊಡಿ. ಇಲ್ಲಪ್ಪ, ನಾನು ನ್ಯಾಚುರಲಾಗಿ ತೋರಿಸಿದ್ದೀನಿ, ನಾನು ಯಾರ್ದು ಏನು ನಿಮ್ಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ನ್ಯಾಚುರಲಾಗಿ ನನ್ನ ವಾಯ್ಸೇ ಕೊಟ್ಟಿದ್ದೀನಿ, ನನ್ನ ಮುಖನೇ ತೋರಿಸಿದ್ದೀನಿ ಅಂತ ಅಂದರೆ ನೀವು ನೋ ಅಂತ ಕೊಡಿ. ನಾನೇನು ಮಾಡಿಲ್ಲ, ಯೂಟ್ಯೂಬ್ಗೆ ಹೇಳಿ ನಾನೇನು ಮಾಡಿಲ್ಲ, ನನ್ನ ವಾಯ್ಸೇ ಕೊಟ್ಟಿದ್ದೀನಿ, ನನ್ನ ಮುಖನೇ ತೋರಿಸಿದ್ದೀನಿ ಅಂತ ಹೇಳಿ. ಇಲ್ಲ ಅಂದರೆ ಹೌದಪ್ಪ, ನಾನು ಇದನ್ನು ಆಲ್ಟ್ರೇಷನ್ ಮಾಡಿದ್ದೀನಿ, ನಾನು ಬೇರೆಯವ್ರ ವಾಯ್ಸ್ ಕೊಟ್ಟಿದ್ದೀನಿ, ನಾನು ಇದು ಮಾಡಿದ್ದೀನಿ ಅಂಥೇಳಿ ಅದಕ್ಕೆ ಎಸ್ ಅಂತ ಕೊಡಿ. ವಿಡಿಯೋ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನನಗೆ ಅರ್ಥ ಆಗಿದ್ದನ್ನ ಅರ್ಥ ಆಗಿರೋ ರೀತಿಲಿ ನಿಮಗೆ ಹೇಳ್ತಾ ಇದ್ದೀನಿ. ನನಗೆಲ್ಲ ಆ ಥರ ದೊಡ್ಡ ದೊಡ್ಡದಾಗಿ ಇಂಗ್ಲೀಷಲ್ಲಿ ಓದೋಕ್ಕೂ ಬರಲ್ಲ, ಹೇಳೋಕ್ಕೂ ಬರಲ್ಲ. ಎಲ್ಲರೂ ನಾನು ಯೂಟ್ಯೂಬ್ ಬಗ್ಗೆ ಮಾಡಿರೋ ವೀಡಿಯೋನೆಲ್ಲ ತುಂಬ ಚೆನ್ನಾಗಿ ಒಪ್ಕೊಳ್ತಾ ಇದ್ದೀರಾ, ನೀವು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ನಿಮ್ಮಿಂದ ನಾವು ಯೂಟ್ಯೂಬ್ ಮಾಡೋದು ಕಲ್ತಿದ್ದೀವಿ ಅಂತ ಒಂದು ಸಾವಿರಾರು ಜನ ಹೇಳಿದ್ದೀರಾ. ಅವರೆಲ್ರಿಗೂ ಅರ್ಥ ನನ್ನ ಭಾಷೆಯಲ್ಲಿ ಅರ್ಥ ಆಗೋ ಥರ ಹೇಳ್ಕೊಟ್ಟಿದ್ದೀನಿ. ಅರ್ಥ ಆದರೆ ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ನನಗೆ ಏನೇನು ಕಂಟೆಂಟ್ ಹಾಕಿದ್ದೀರಾ, ಯಾರ್ಯಾರಿಗೆ ಅರ್ಥ ಆಯಿತು ಅರ್ಥ ಆಗಿಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.